ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಕಾವೇರಿ. ನೋಡಿ, ಇವತ್ತೊಂದು ಪ್ಲೇಸಿಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಇದು ನಮ್ಮ ಹುಬ್ಬಳ್ಳಿಯಾಗ ಮಸ್ತ್ ಅದ ಪ್ಲೇಸ್, ಮಕ್ಕಳಿಗೆ, ಸ್ಪೆಷಲಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಗಾರ್ಡನ್ ಎಲ್ಲ. ತೋಳನಕೆರೆ ಅಂತ ನೋಡಿ, ಎಂಟ್ರೆನ್ಸ್ ಹೀಗಿದೆ. ಪಕ್ಕದಲ್ಲೇ ನಿಮ್ಗೆ ಒಂದು ಕೆರೆ ಸಿಗ್ತದ. ಸೊ ಆ ಕೆರೆ ಹೆಸರೇ ತೋಳನಕೆರೆ. ಸೊ ಅದರ ಸುತ್ತ ಸರೌಂಡಿಂಗು ಒಂದು 3 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಗಾರ್ಡನ್ ಮಾಡಿದ್ದಾರೆ. ಸೂಪರಾಗಿ ಮಾಡಿದ್ದಾರೆ ರೀ. ಮಕ್ಕಳು ಫುಲ್ ಎಂಜಾಯ್. ಇವರು ನನ್ನ ಮಕ್ಕಳು ಭವ್ಯ, ಸಿದ್ಧಾರ್ಥ್. ಇವರು ನನ್ನ ಕಸಿನ್ ಸಿಸ್ಟರ್. ಅವಳ ಮಗ, ಅವಳ ಮಗಳು. ಹಾಯ್. ಈ ರೀತಿ ಗಾಡಿ ಮಾಡಿದ್ದಾರೆ. ಸೊ ಅದು ಏಜ್ ಆದವ್ರು ಯಾರಾದರೂ ಬಂದರೆ ಅಡ್ಡಾಡಕ್ಕೆ ಭಾಳ ದೂರ ಆಗ್ತದೆ. ಸೊ ಗಾಡೀಲಿ ಹೋಗ್ಬೋದು. ನೋಡಿ, ಬೋಟಿಂಗು ಇದೆ ತೋಳನಕೆರೆಯಲ್ಲಿ, ಬೋಟಿಂಗ್ ಹೋಗ್ಬೋದು. ಚೆನ್ನಾಗಿದೆ ಎಂಜಾಯ್ ಮಾಡೋಕೆ. ಒನ್ ಡೇ ಈವ್ನಿಂಗ್ ಹೋದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಸ್ತಾರೆ. ನೋಡಿ, ಆ ರೀತಿನೂ ಗಾಡಿ ಇದಾವೆ, ಟಾಪ್ ಮೇಲೆ ಕುಂತು ಹೋಗ್ಬೋದು. ಚೆನ್ನಾಗಿ ಅನಿಸುತ್ತೆ ಮಕ್ಕಳಿಗೆ. ತುಂಬ ಗ್ರೀನ್ ಗ್ರೀನ್, ಎಲ್ಲಿ ನೋಡಿದ್ರು ಗಿಡ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಥರ ಏನೋ ಕಣ್ಣಿಗೆ ಹಿತ. ಮತ್ತು ಮಕ್ಳಿಗೆ ಆಡೋಕೆ ತುಂಬ ಚೆನ್ನಾಗಿ ಗೇಮ್ನ ಅರೇಂಜ್ ಮಾಡಿದ್ದಾರೆ ಇಲ್ಲಿ. ಮಕ್ಳಿಗೆ ಬೇಜಾರಾಗಲ್ಲ, ದೊಡ್ಡವ್ರಿಗೂ ಬೇಜಾರಾಗಲ್ಲ. ಆ್ಯಕ್ಚುಲಿ ಆರಾಮಾಗಿ ಏಜ್ ಆದವ್ರೆಲ್ಲ ಹೋಗಿ ಗ್ರೀನ್ ನೋಡ್ತಾ ಕೂಡ್ಬೋದು, ಮಕ್ಕಳೆಲ್ಲ ಆಟ ಆಡ್ಬೋದು. ನೋಡಿ, ಎಲ್ಲ ಥರದ ಆಟನೂ ಇಟ್ಟಿದ್ದಾರೆ. ನನ್ನ ಮಕ್ಕಳಂತೂ ಫುಲ್ ಖುಷಿಯಾಗಿದ್ವು. ನೋಡಿ, ಜಾರಗುಂಡಿ ಚಂದಿದಾವೆ, ಎಲ್ಲನೂ ಚಂದಿದಾವೆ ರೀ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಸಿಸ್ಟರು. ನಾವೆಲ್ಲರೂ ಸೇರಿ ಹೋಗಿದ್ವಿ ಮಕ್ಕಳನ್ನ ಕರ್ಕೊಂಡು. ಸಾಯಂಕಾಲ ಫುಲ್ ಬೇಜಾರಾಗ್ತೀವಿ ಬರ್ರಿ ಅಂಥೇಳಿ. ಇದು ಮಾತ್ರ ಗ್ಯಾರಂಟಿ, ಮಕ್ಕಳು ಬೇಜಾರಾಗಲ್ಲ, ಮಕ್ಕಳು ಫುಲ್ ಖುಷಿ ಆಗ್ತಾರೆ ಹೋದ್ರೆ. ನೋಡಿ, ಎಷ್ಟು ಚಂದ ಆಡ್ತಾವೆ.
ತುಂಬ ಚೆನ್ನಾಗಿದೆ ಸೀನ್ ಎಲ್ಲ ನೋಡೋಕೆ ಚಂದದ. ಫೋಟೋ ಸೆಕ್ಷನ್ಗೂ ಸೂಪರ್ ಐತೆ ನೋಡ್ರಿ. ಮತ್ತು ಮಾರ್ನಿಂಗ್ ಫ್ರೀ ಇರ್ತದೆ ಎಂಟ್ರಿ, ಏನು ಫೀಸ್ ಭಾಳ ಇಲ್ಲರಿ. 25 ಏನೋ 30 ರುಪೀಸ್ ತೊಗೊಂಡ್ರೆ ಎಂಟ್ರಿ ಫೀಸ್ ಅಷ್ಟೇ. ಬೆಳಗ್ಗೆ ವಾಕಿಂಗ್ ಬರೋ ವಾಕಿಂಗ್ ಬರ್ತಾರೆ ಇಲ್ಲಿ. ಸೊ ಅವು ಎಕ್ಸಸೈಸ್ ಮಾಡುವ ಎಲ್ಲವೂ ಇದಾವೆ ನೋಡ್ರಿ. ಹುಬ್ಳಿಗೆ ಏನಾದರೂ ಬಂದ್ರೆ ಬಂದು ಹೋಗ್ರಿ ಮಕ್ಕಳನ್ನ ಕರ್ಕೊಂಡು, ಮಸ್ತ್ ಅದ. ಈವ್ನಿಂಗ್ ಟೈಮ್ ಎಂಜಾಯ್ ಮಾಡ್ಬೋದು. ಪಕ್ಕದಲ್ಲಿ ನಿಮ್ಗೆ ಸ್ನ್ಯಾಕ್ಸ್ ಸೆಂಟರ್ ಸಿಗ್ತದೆ, ಫುಲ್ ಸ್ನ್ಯಾಕ್ಸ್ನ ಎಂಜಾಯ್ ಮಾಡ್ಬೋದು. ನಾವು ಇದನ್ನೆಲ್ಲ ಆಡಿ ಮಕ್ಕಳು ಫುಲ್ ಸುಸ್ತಾಗಿದ್ದರು, ಗೊತ್ತಲ್ಲ ಕಾಮನಾಗಿ. ಅದೇ ಗೋಬಿ ಮಂಚೂರಿ, ಮೊಮೋಸು, ಪಿಜ್ಜಾ ಎಲ್ಲ ತಿಂದ್ಬಿಟ್ಟು ಆರಾಮಾಗಿ ಮನೆಗೆ ಬರೋ ಮಟ್ಟ ಅಂದರೆ ಒಂದು 3 ತಾಸು ಎಂಜಾಯ್ ಮಾಡಿದ್ದಾರೆ ನೋಡಿರಿ. ಸ್ನ್ಯಾಕ್ಸು ಸೂಪರಾಗಿ ಸಿಗ್ತದೆ ರೀ, ಒಳಗಡೆನೂ ಇದೆ. ಬೇಡಪ್ಪ ಅಂದರೆ ರೋಡ್ ಸೈಡಿಗೆ ತುಂಬ ಜನ ಚೆಂದಾಗಿ ಸ್ನ್ಯಾಕ್ಸ್ನ ಅರೇಂಜ್ ಮಾಡಿದ್ದಾರೆ. ಮಕ್ಕಳಿಗೆ ತಿನ್ನೋದು ಖುಷು, ಆಟ ಆಡೋದು ಖುಷು, ಫುಲ್ ಎಂಜಾಯ್ ಮಾಡ್ಬೋದು. ಸೊ ನೀವು ಹುಬ್ಳಿಯವರೇ ಆಗಿದ್ರೆ ಬರ್ರಿ, ಸಾಯಂಕಾಲ ಒಂದು ನೀವು 4 ಗಂಟೆ ಹಿಂಗೆ ಬಂದ್ರೆ ಆರಾಮ್ 7 ಗಂಟೆ ತನಕನೂ ಆಟ ಆಡಿಸ್ಕೊಂಡು ಹೋಗ್ಬೋದು ಮಕ್ಕಳನ್ನ. ಮಸ್ತ್ ಇರ್ತದೆ. ಮಕ್ಕಳು ಆಟ ಆಡಿ ಆಟ ಆಡಿನೇ ಸುಸ್ತಾಗ್ತಾರೆ, ಅಷ್ಟು ಆಟ ಆಡೋ ಗೇಮ್ಸ್ ಇದಾವೆ. ಗಿಡ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಬೋಟಿಂಗು ಎಲ್ಲಿ ಮಕ್ಕಳು ಬೇಜಾರಾಗಲ್ಲ. ಈ ರೀತಿ ಲೈಟಿಂಗ್ ಇರೋ ಮತ್ತು ನೈಟ್ ಆದಮೇಲೆ ಲೈಟ್ ಹಾಕ್ತಾರಲ್ಲ, ಹಾಗಾಗಿ ಫುಲ್ ಫುಲ್ ಎಂಜಾಯ್ಮೆಂಟ್. ಒಂದು 3-4 ತಾಸು ಆರಾಮ್ಸೆ ಕಳಿಬೋದು ನೋಡ್ರಿ ಮಕ್ಕಳನ್ನ ಕರ್ಕೊಂಡು. ಬರ್ರಿ, ಎಂಜಾಯ್ ಮಾಡಿರಿ ನೀವು, ನಿಮ್ಮ ಮಕ್ಕಳು ಖುಷಿ ಆಗ್ತಾರೆ. ಬಾಯ್. ನೋಡಿದ್ರಲ್ಲ, ಸೊ thank you, bye.